ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗೋವಾ ಹಾಗೂ ಚಿಕ್ಕಮಗಳೂರು ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಪ್ರಥಮ ಅಂತರರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಸ್ಟ್ 22ರಂದು ಶ್ರೀ ಗುರು ರಾಜಾಂಗಣ ರಾಯರ ಸನ್ನಿಧಿ ಮಂತ್ರಾಲಯ, ಆಂಧ್ರಪ್ರದೇಶದಲ್ಲಿ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ತಿಳಿಸಿದರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್ ಅವರು ಇದ್ದಾರೆ. ಹಾಗೆಯೇ ಚಿಕ್ಕಮಗಳೂರು ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ವಿಜಯಲಕ್ಷ್ಮಿ ವಿಶ್ವನಾಥ್ ನಮ್ಮೊಂದಿಗಿದ್ದಾರೆ. ಇದೊಂದು ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅನ್ನುವಂಥ ಒಂದು ವಿಶೇಷವಾದ ಪರಿಕಲ್ಪನೆ ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದದ್ದು. ಮಹೇಶ್ ಜೋಶಿ ಅವರು ಕೂಡ ಮೊನ್ನೆ ಮಾತಾಡ್ತಾ ಅದನ್ನೇ ಹೇಳಿದರು. ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗೋವಾ ಹಾಗೂ ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕದಿಂದ ಚಿಕ್ಕಮಗಳೂರು ಜಿಲ್ಲೆನ ಪ್ರಮುಖವಾಗಿ ಆಯ್ಕೆ ಮಾಡಿಕೊಂಡು ಆ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅಂತೇಳಿ ಸಮ್ಮೇಳನ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿಗೆ 350ಕ್ಕೂ ಹೆಚ್ಚು ಕೃತಿಗಳನ್ನು ಅವರು ತಂದಿದ್ದಾರೆ. ನನಗೆ ಅದನ್ನ ಆಮೇಲೆ ಗೊತ್ತಾಗಿದ್ದು, ಹೌದು ಇಂಥವ್ರು ಇದಾರಲ್ಲಪ್ಪ ಎಲೆಮರೆಕಾಯಿ ಅಂತೆ ಅಂತೇಳಿ ಅಂಥವ್ರನ್ನ ಇಲ್ಲಿ ಸಮ್ಮೇಳನ ಅಧ್ಯಕ್ಷರು ಮಾಡಿದ್ದೀವಿ. ಮತ್ತೆ ಸುಬುಧೇಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿ ಮಠದ ಪೀಠಾಧೀಶರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಬೆಳಗ್ಗೆ 9 ಗಂಟೆಗೆ, 22ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಧ್ವಜಾರೋಹಣ ನಡೆಯುತ್ತೆ. ಅದಾದಮೇಲೆ ಉದ್ಘಾಟನಾ ಸಮಾರಂಭ 9:30ಕ್ಕೆ ಬೆಳಿಗ್ಗೆ ಕಮೆನ್ಸ್ ಆಗುತ್ತೆ. ಬಹಳ ಎಲ್ಲವೂ ಕೂಡ ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮನ ನಿಗದಿ ಮಾಡಿದ್ದೀವಿ, ಒಂದೇ ದಿನ ಆದ್ದರಿಂದ. ಮತ್ತೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪನಮನವನ್ನ ಡಾಕ್ಟರ್ ಅರುಣ್ ಯೋಗಿರಾಜ್ ಅಂತೇಳಿ ಅಯೋಧ್ಯೆಯ ರಾಮಲಲ್ಲಾ ಶಿಲ್ಪಿಗಳಿದ್ರಲ್ಲ ಅವರು ಇದು ಮಾಡ್ತಾ ಇದ್ದಾರೆ. ಸುಬುಧೇಂದ್ರ ತೀರ್ಥರು ಇರ್ತಾರೆ, ಮಹೇಶ್ ಜೋಶಿ ಅವರು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದ ಅಧ್ಯಕ್ಷರಾಗಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ, ಮಂತ್ರಾಲಯದ ಪೀಠದ ಶ್ರೀ ಸುಬುಧೇಂದ್ರ ತೀರ್ಥರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಬೆಳಗ್ಗೆ 9 ಗಂಟೆಗೆ ಧ್ವಜಾರೋಹಣ ನಡೆಯಲಿದ್ದು, 9:30ಕ್ಕೆ ಉದ್ಘಾಟನಾ ಸಮಾರಂಭ ನಡೆಯಲಿದೆ ಎಂದರು.
ವಿವಿಧ ಜಿಲ್ಲೆಯ ಅಧ್ಯಕ್ಷರುಗಳು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದಾದ್ಮೇಲೆ ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆವರೆಗೆ ಗಡಿನಾಡು ಕನ್ನಡಿಗರ ಕೊಡುಗೆ ಅಂತೇಳಿ, ಗಡಿನಾಡಿನ ಕನ್ನಡಿಗರದ್ದು ಕನ್ನಡಕ್ಕೆ ಏನು ಕೊಡುಗೆ ಇದೆ ಅನ್ನುವಂಥ ವಿಷಯವನ್ನ ಕುರಿತು ಮಾತನಾಡುವರಿದ್ದಾರೆ.
ತೆಲಂಗಾಣದ ಗೋನಾವರ ಕಿಶನ್ ರಾವ್ ಅಂತೇಳಿ, ಹೈದರಾಬಾದ್ನ ಹಿರಿಯ ಪತ್ರಕರ್ತರಾದಂಥ ಧರ್ಮೇಂದ್ರ ಪೂಜಾರಿ ಬಗ್ದೂರಿ ಅಂತೇಳಿ, ಮತ್ತೆ ವಿಷಯ ಮಂಡನೆಯನ್ನು ಡಾಕ್ಟರ್ ನಾಮ ಮರುಳಾರಾಧ್ಯ ಅಂತೇಳಿ ಅವರು ಇದು ಮಾಡ್ತಾ ಇದ್ದಾರೆ. ಅದಾದಮೇಲೆ ಬಹಳ ವಿಶೇಷವಾಗಿ ಆ ಭಾಗದ ಗುರುಗಳೇ ಹೇಳಿದ್ದು, ಕುಮಾರವ್ಯಾಸ ಭಾರತದ ಕಥಾಪ್ರಸಂಗನ ನಿಮ್ಮ ಜಿಲ್ಲೆನಲ್ಲಿ ತುಂಬ ಚೆನ್ನಾಗಿ ಪ್ರಸ್ತುತಪಡಿಸ್ತಾರಂತೆ, ಹಾಗಾಗಿ ಅವ್ರನ್ನು ಹೇಳಿ ಅಂತಂದರು. ಅದರಲ್ಲಿ AV Prasanna ಅಂತೇಳಿ ಬೆಂಗಳೂರಲ್ಲಿದ್ದಾರೆ, ಗುಂಡೂರಾವ್ ಅವರ, ದಿನೇಶ್ ಗುಂಡೂರಾವ್ ಅವರ PS, Kumaravyasa ಪ್ರಶಸ್ತಿ ಪುರಸ್ಕೃತರು, ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆಮೇಲೆ ಸುನೀತಾ ಮತ್ತು ರಾಮ್ ಸುಬ್ರಾಯ್ ಶೇಟ್ ಅವರು ವಾಚನ ಮತ್ತು ವ್ಯಾಖ್ಯಾನವನ್ನ ಮಾಡಲಿದ್ದಾರೆ. ಅದಾದ್ಮೇಲೆ 5 ರಾಜ್ಯದ ಕವಿಗಳು, ಬೇರೆ ಬೇರೆ ಭಾಷೆ, ಕೊಂಕಣಿ ಇದೆ, ಆಮೇಲೆ ತಮಿಳ್, ಇದು ತೆಲುಗು ಇದೆ, ಹಾಗೇನೆ ಮರಾಠಿ ಇದೆ, ಕನ್ನಡ ಇದೆ. ಈ ಎಲ್ಲ ಭಾಷೆಯ ಭಾಷಿಗರು ಬಹುಭಾಷಾ ಕವಿಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ. ತೆಲಂಗಾಣದ ಬಹುಭಾಷಾ ಹಿರಿಯ ಸಾಹಿತಿ ಚಂದ್ರಕಾಚರ್ಲ ರಮೇಶ್ ಬಾಬು ಅಂತೇಳಿ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. BK Muniswamy ಅಂತೇಳಿ ಆಂಧ್ರ ಪ್ರದೇಶದವರು, ಅವರು ಅದರ ಸಂಪೂರ್ಣವಾಗಿ ಉದ್ಘಾಟನೆಯನ್ನ ಮಾಡಿಕೊಡ್ತಾ ಇದ್ದಾರೆ. ವಿಶೇಷ ಅಂತಂದ್ರೆ ಈ ಬಾರಿ ಶಿಲ್ಪಸಿರಿ ಪ್ರಶಸ್ತಿಯನ್ನ ಡಾಕ್ಟರ್ ಅರುಣ್ ಯೋಗಿರಾಜ್, ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ, ಅವರನ್ನ ಆ ಸಂದರ್ಭದಲ್ಲಿ ಶಿಲ್ಪಸಿರಿ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸ್ತಾ ಇದೆ ಪರಿಷತ್ತು. ಸಾಹಿತ್ಯ ಸಿರಿ ಪ್ರಶಸ್ತಿಗೆ ಪಂಡಿತ ಕೇಸರಿ ಮಹಾ ಮಹೋಪಾಧ್ಯಾಯ ವಿದ್ವಾನ್ ಶ್ರೀ ಗಿರಿಯಾಚಾರ್ಯ ಅವರನ್ನ ಈ ಸಂದರ್ಭದಲ್ಲಿ ಅವರನ್ನ, ಹಾಗೇನೆ ಶ್ರೀಮತಿ ತಾರಾಮತಿ ಕುಲಕರ್ಣಿ ಅವರು, ಗಿರಿಯಾಚಾರ್ಯ ಆಂಧ್ರದವರು, ಕುಲಕರ್ಣಿ ಅವರು ತೆಲಂಗಾಣದವರು, ರಮೇಶ್ ಬೇಗಾರ್ ನಮ್ಮ ಕರ್ನಾಟಕದ ನಮ್ಮ ಜಿಲ್ಲೆಯವರು, ಶೃಂಗೇರಿಯವರು. ಇನ್ನುಳಿದಂತೆ ಕನ್ನಡ ಸಿರಿ ಪ್ರಶಸ್ತಿಯನ್ನ ಆಯಾ ಜಿಲ್ಲೆ ಮತ್ತೆ ರಾಜ್ಯದ ವ್ಯಾಪ್ತಿಯಲ್ಲಿ ಬರುವಂತ ಕನ್ನಡ ನಾಡು, ನುಡಿ, ನೆಲ, ಜಲ, ಸಾಹಿತ್ಯ, ಸಂಸ್ಕೃತಿ ಈ ವಿಷಯಗಳಿಗೆ ಸಾಧನೆಗೈದಂತ ಹಲವರನ್ನ ಗುರುತಿಸಿ ಗೌರವಿಸುವಂತ ಕೆಲಸವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದಾದ್ಮೇಲೆ ಸಮಾರೋಪ ಸಮಾರಂಭ ಆಗುತ್ತೆ. ಅಲ್ಲಿ ಶ್ರೀಯುತರು ಹಿರಿಯರಾದಂಥ ಪೀಠಾಧೀಶರು ಇರ್ತಾರೆ, ಮಹೇಶ್ ಜೋಶಿ ಅವರು ಇರ್ತಾರೆ. ಹಾಗೇನೆ ಸಮಾರೋಪ ನುಡಿಯನ್ನ ಅರುಣ್ ಯೋಗಿರಾಜ್ ಅವರು ಮಾಡ್ತಾ ಇದ್ದಾರೆ. ನುಡಿದಂತೆ ಕಾರ್ಯಕ್ರಮ ಹಾಗೇನೆ ಮುಂದುವರೆದು ಸಂಜೆಗೆ ಅದು ಮುಕ್ತಾಯಗೊಳ್ಳುತ್ತೆ. ಈ ಥರದ್ದೊಂದು ವಿನೂತನವಾದಂಥ ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ಜಿಲ್ಲೆ ಸಾಕ್ಷಿ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಒಂದು ಹೊಸ ಪ್ರಯೋಗ ಇದು. ನಾನು ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ಅಂತರ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ದೆ. ಬೇರೆ ಇನ್ನೊಂದು ಜಿಲ್ಲೆಯೊಂದಿಗೆ ಸಂಪರ್ಕವನ್ನು, ಚಿತ್ರದುರ್ಗ ಮತ್ತೆ ಚಿಕ್ಕಮಗಳೂರು, ಅದನ್ನು ಯಶಸ್ವಿ ಕೂಡ ಆದ್ವಿ ಅದನ್ನು ಮಾಡೋ ಮೂಲಕ. ಅದಾದ್ಮೇಲೆ ಈ ಕಾನ್ಸೆಪ್ಟು ಅಂತಾರಾಜ್ಯನ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡಾಗ ನಾನು ಹೋಗಿ ಒಂದ್ಸಾರಿ ಪ್ರಾಯೋಗಿಕವಾಗಿ ಕೇಳಿ ನೋಡಿದೆ ಗುರುಗಳಿಗೆ. ಅವರು ಇದನ್ನ ಒಪ್ಕೊಂಡ್ರು. ಇಲ್ಲ, ಇದೊಂದು ಕನ್ನಡದ ಬೆಸುಗೆಗೆ ಇದು ಕಾರಣ ಆಗುತ್ತೆ. ಒಂದ್ ಕಡೆ ಮರಾಠಿ, ಇನ್ನೊಂದ್ ಕಡೆ ತೆಲುಗು, ಮತ್ತೊಂದು ಕಡೆ ಗೋವಾದ ಆ ಭಾಗದ ಕೊಂಕಣಿ ಮತ್ತೆ ಕನ್ನಡ, ಈ ಇಷ್ಟು ಭಾಷೆಗಳಿಗೆ ಅದು ಸಂಬಂಧ ಸೇತು ಆಗುತ್ತೆ, ಖಂಡಿತ ಅದನ್ನು ಮಾಡಿ ಅನ್ನುವಂಥದ್ದನ್ನ ಹೇಳಿದರು. ತಮ್ಮೆಲ್ಲರಿಗೂ ಮತ್ತೊಂದು ವಿಷಯವನ್ನ ನಾನು ಮನವರಿಕೆ ಮಾಡಲಿಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ವಿಶ್ವನಾಥ್, ದಯಾನಂದ್, ಸಚಿನ್ ಸಿಂಗ್ ಉಪಸ್ಥಿತರಿದ್ದರು.